ಸೊ ಇಲ್ಲ ಪಾಪು ಐತ್ ನೋಡ್ರಿ. ಅಯ್ಯೋ ಎಷ್ಟು ಚೆನ್ನಾಗೈತಿ, ಏನಾಗಿಲ್ಲ. ಹ್ಞೂ ನಾಲ್ಕಲ್ಲ, ಮೂರು ಕೆ ಜಿ ನಾಲ್ಕು ಗ್ರಾಮ್ ಅಂತ. ನಮ್ಮ ಪಾಪು ಅಳಾಕತ್ತತ್ರಿ ನೋಡಲ್ಲ. ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. This is your Vishwa from Dharwad vlogs. So ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತೆ. ಇವತ್ತು ನೋಡ್ರಿಪ್ಪ, ನಾನು ಅದನಿ ಜರ್ಮನಿ ಹಾಸ್ಪಿಟ್ಲಾಗ. ನಮ್ಮ ಕಾಕು ಅಂದ್ರೆ ನಮ್ಮ ಅವ್ವನ ತಂಗಿ ಡೆಲಿವರಿಗೆ ಬಂದಾಳ. ಸೊ ಅದು ವ್ಲಾಗ್ ಮಾಡಬೇಕು ಬೇಡ ಗೊತ್ತಿಲ್ಲ. ಆಲ್ಮೋಸ್ಟ್ ಎಲ್ಲರೂ ವ್ಲಾಗ್ ಮಾಡ್ತ ಶೇರ್ ಮಾಡ್ಕೊತಿರ್ತಾರೆ ಡೆಲಿವರಿ ವ್ಲಾಗ್ ಅಂತ. ಸೊ ನಾವು ಒಂದು ವ್ಲಾಗ್ ಮಾಡೋಣ ತಡಿ ಅಂತಂತಂತೇಳಿ ವ್ಲಾಗ್ ಮಾಡ್ತಾನೆ. ನಮ್ಮ ಕಾಕು ಈಗ ಡಾಕ್ಟ್ರ್ ಕಡೆ ಹೋಗಾಳ, ಚೆಕಪ್ ಹೋಗಾಳ. ಇವತ್ತು ಇಪ್ಪತ್ತೈದು ತಾರೀಕು, ನಾಳೆ ನಾಳೆ ಇಪ್ಪತ್ತಾರು ಶಿವರಾತ್ರಿ. ಸೊ ಏನಾಗುತ್ತೋ ಏನೆಲ್ಲ ಗೊತ್ತಿಲ್ಲ. ಇವತ್ತು ಡೆಲಿವರಿ ಆಗುತ್ತೋ ನಾಳೆ ಆಗುತ್ತೋ. ನಮ್ಮ ನಮ್ಮ ಅಜಿತ್ ಮತ್ತು ನಮ್ಮ ಅನ್ವಿತಾ ಅಂದ್ರೆ ನಮ್ಮ ಕಾಕುನ ಫಸ್ಟ್ನೇ ಮಕ್ಳು ಇಬ್ಬರು ಇಲ್ಲೇ ಆಗಿತ್ತೆ ಡೆಲಿವರಿ. ಜರ್ಮನ್ ಹಾಸ್ಪಿಟ್ಲ್ ಅಂತಂಥೇಳಿ ಸಾಧನಕೇರಿ ಬೇಂದ್ರೆ ಅಜ್ಜನ ಮನೆಗೆ ಹೋಗುವ ಹೋಗೋ ದಾರ್ಯಾಗ ಐತಿದೆ. ಇಲ್ಲಿಂದ ಸಾಧನಕೇರಿ ಬೇಂದ್ರೆ ಅಜ್ಜನ ಮನೆ ಒಂದು ಮೂರು ನಾಲ್ಕು ಕಿಲೋ ಮೂರು ನಾಲ್ಕು ಮುನ್ನೂರು ಎರಡು ನೂರು ಮೀಟ್ರ್ ಅಷ್ಟೇ ಐತಿ. ಸೊ ಹಂಗಾಗಿ ಇಲ್ಲಿ ಬಂದೀವಿ. ನಿಮ್ಗೆ ಸಿಗ್ತಾನಂತೆ ಸೆಟ್ ಆಗಿ. ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. This is your Vishwa from Dharwad vlogs. So ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತೆ. ಇವತ್ತು ನೋಡ್ರಿಪ್ಪ, ಇಲ್ಲಿ ನಾವು ಬಂದೈತಿ ಎಲ್ಲಂತಂದ್ರೆ ಜರ್ಮನಿ ಹಾಸ್ಪಿಟ್ಲಿಗೆ. ಓಯ್, ಇವ್ರ ಮಮ್ಮಿ ಬಂದಾರ ಡೆಲಿವರಿಗೆ. ಸೊ ನಾವು ಎಷ್ಟೋ ಮಟ್ಟ ಅಲ್ಲಿ ಕುಂತು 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 ಈಗ ಹೋಗ್ಯಾರ ಒಳಗೆ ಕರ್ಕೊಂಡ. ಇದು ನಮ್ಮಮ್ಮ, ನಮ್ಮವ್ವ ನಾವು ಅಂತಂತ ಹೇಳ್ತಿರ್ತಾರಲ್ಲ, ಇದು ಇದು ನಮ್ಮ ಸುಮ್ಮು ಮತ್ತೊಳ್ಳಿ ಅನ್ನಿ ಕುನ್ನಿ. ಸೊ ಒಳಗೆ ಹೋಗಿ ಕಾಕು ಈ ಅನ್ವಿತಾ ಡೆಲಿವರಿನೂ ಇಲ್ಲೇ ಆಗಿತ್ತು. ಅವಾಗ ನಾನು ವ್ಲಾಗ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದೆ, ಬಟ್ ಇನ್ನೂ ಅವತ್ತು ನಾ ವ್ಲಾಗ್ ಮಾಡಿರಲಿಲ್ಲ ನಮ್ಮ ಅನ್ವಿತಾನ ಡೆಲಿವರಿಗೆ ಬಂದಾಗ. ಅಮ್ಮ ಆ ನಾಷ್ಟ ಆಯ್ತಲ್ಲ, ನನ್ನ ತಮ್ಮರಿಗೆ ಹೋಗಿ ನಾಷ್ಟ ಮಾಡೋಣ ಅಂತ, ಹೊಟ್ಟೆ ಹಸಿವಾಗೈತೆ ಬೆಳಗ್ಗೆ ಅಂತ ಏನು ತಿಂದಿಲ್ಲ. ಹಾಂ ಹೋಗು, ನಾ ಹೋಗಬೇ, ಯಾಕೆ ನಾನು ಮತ್ತೆ ಒಳಗೆ ಬಿಡೋದಿಲ್ಲ.
ನೀನ ತರ್ಬೇಕು.
ಆಯಾ ಹೋಗಮ್ಮ. ಹಾಂ ಇದರೀಪ ಜರ್ಮನ್ ಹಾಸ್ಪಿಟ್ಲ್. ನಮ್ಮ ಕಾಕುಗೆ ಏನಾಗಿತ್ತಪ್ಪ ಅಂದ್ರೆ ಸಿವಿಲಿಗೆ ಕೊಟ್ಟಿದ್ರು ಆಕಿಗೆ. ಆ್ಯಕ್ಚುಲಿ ಡೇಟ್ ಎಲ್ಲ ಅಲ್ಲಿ ಕೊಟ್ಟಿದ್ರು. ಅವ್ರು ಏನಂತಾರಂತ, ಇಲ್ಲ ನಿಂಗೆ ಇನ್ನೂ ಪೇನ್ ಬಂದಿಲ್ಲ, ನಾವು ಸಿಸೇರಿಯನ್ ಮಾಡಿಸ್ಕೋತೇವೆ ಅಂತಂತೆ ಅಂದ್ರಂತ. ಸೊ ಆಕಿ ಸಿ ಸೆಕ್ಷನ್ ಅಂತ ಅಂತ ಅನ್ನೋದ್ಲೆಕ್ಕ ನಾವು ಅಲ್ಲೇ ಸಿ ಸೆಕ್ಷನ್ ಅಂತಂದ್ರೆ ಸಿಸೇರಿಯನ್ ಮಾಡ್ಸ್ಕೊಳಕ್ಕೆ ಒಲ್ಲೆ ಅಂತಂತೇಳಿ ಅಂತ ಅಂತಂದ್ಲು.
ರೊಕ್ಕನ ಬಂದ್ ನೋಡಿ ಈಗ ಅಜ್ಜ ಅದು.
ಹಾಗಾಗಿ ಬಂದರು ಅಜಿತಾರು ಬಂದರು. ಸೊ ನಮ್ಮ ಅಜಿತ ನಮ್ಮ ಕಾಕ ಅಂದ್ರೆ ನಮ್ಮ ಕಾಕು ಹೋಗಾಳ ಒಳಗೆ ಡೆಲಿವರಿಗೆ. ನಮ್ಮ ಕಾಕ ಮತ್ತೊಳಿ ಅಜಿತ ಬಂದ್ರೆ ಕಡೆ ಪಾಪು ಪಾಪು ಆತ ಅಜ್ಜು ಅಜ್ಜು ಕರಣ ಪಾಪು ಗಂಡ ಪಾಪು ಆತ ಅಜ್ಜು. ಸೊ ಇಲ್ಲಿ ಚಹಾ ಕೊಡಕ್ಕೆ ಬಂದದ್ ಕಾಣತಿ. ಇಲ್ಲ ಇದನ್ ತೊಳಕ್, ಚಾಕ್ಲೇಟ್ ತೊಳಕ್.
ಹಾ ಬಂದಾತು.
ಅನಿತಾ, ಇಡ್ಲಿ ಬೇಕು? ಇಡ್ಲಿ ಬೇಕು? ಬಜ್ಜಿ ಬೇಕು? ಹ್ಞೂ, ಹೌದು. ಇಷ್ಟೋ ಮಟ್ಟ ಆದರೂ ನನಗೆ ಸರಿಯಾಗಿ ಮಾತಾಡೋಕ್ಕಾಗಬದ್ಲ, ಅಂದ್ರೆ ಏನಾಗತೈತಿ ಆ್ಯಕ್ಚುವಲ್ ಪ್ರಾಪರ್ ಆಗಿ ಅಂತ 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 ಹೇಳಿ. ಸೊ ಏನು ಆಗೈತೆ ಅಂತ ಹೇಳ್ತೇನೆ ಕೇಳ್ರಿ. ಇವತ್ತು ಡೇ ಟ್ವೆಂಟಿ ಫೈವ್ ಇವತ್ತು, ಅಂದ್ರೆ ಅಲ್ಲ ಡೇ ಅಲ್ಲ, ಇವತ್ತು ತಾರೀಖು ಇಪ್ಪತ್ತೈದು ಫೆಬ್ರವರಿ. ಇವತ್ತು ನಮ್ಮ ಈ ಅನ್ವಿತಾರ ಮಮ್ಮಿ ಅಂದ್ರೆ ನಮ್ಮ ಅವ್ವನ ತಂಗಿ, ಖಾಸ್ ತಂಗಿ, ಲಾಸ್ಟ್ನೇ ತಂಗಿ. ನಮ್ಮ ಅವ್ವ ಒಟ್ಟು ಐದು ಮಂದಿ, ಐದು ಮಂದಿ ತಂಗಿ, ಐದು ಮಂದಿ ಒಳಗೆ ಲಾಸ್ಟ್ನೇ ತಂಗಿ ನಮ್ಮ ಈಕಿ ಇವ್ರ ಮಮ್ಮಿ. ಅಲ್ಲಿ ಇವ್ರ ಮಮ್ಮಿದ ಮೂರನೇ ಪಾಪುದ ಡೆಲಿವರಿ ಐತಿ. ಸೊ ಅದಕ್ಕೆ ಇಲ್ಲಿ ಬಂದಾಳ ಕಾಕು ಈಗ. ಮತ್ತೊಳ್ಳಿ ಈಕಿದ ಈ ಅನ್ವಿತಾ ಅಂದ ಮತ್ತು ಇವ್ರ ಅಣ್ಣ ಏನು ಅಜ್ಜು ಅಂತ ಬಂದಲ್ಲ ಆಗಲ್ಲ ಊರಿಂದ. ಸೊ ಅವ್ರಿಬ್ರದ್ದು ಇಲ್ಲೇ ಆಗೈತಿ ಡೆಲಿವರಿ. ಸೊ ನಾ ನಾ ಅಜ್ಜನ ಬಂದಿದ್ದಿಲ್ಲ, ನಾ ಅವಾಗ ಟೆಂತ್ ಏನೋ ಇದ್ದೆ ಅವಾಗ ನಾನು. ಇವ್ರದ್ದು ಈಕಿದ್ ನೋಡುವಾಗ ಡಿಗ್ರಿ ಸೆಕೆಂಡ್ ಇಯರು ಏನೋ ಇದ್ದೆ ನಾನು. ಸೊ ಹೊಟ್ಟೆ ಹಶುವಾಗಿತ್ತು ರೀ. ಅಮ್ಮಗೆ ಹೇಳಿದ್ದೆ ಮೊದ್ಲೇಕನ ಪೂರ್ಣಸ್ತಾಗ, ಯಮ್ಮ ಏನಂತ ಕಟ್ಕೊಂಡು ಬಾ ಅಂತಂತೇಳಿ. ನಾನು ರಾತ್ರಿ ಸದಕ್ಕೆ ಊಟ ಮಾಡಿದ್ದಿಲ್ಲ. ಸೊ ಕೆಲಸದಿಂದ ಬರೋದ ನೀಲಿ ಬಂದ ನಾನು. ಅಲ್ಲೇನ ಆರು ದಿನ ಹೋಗಿದ್ನಲ್ಲ ಕ್ಯಾಂಪಿಗೆ ಅಡ್ಗೆ ಮಾಡಾಕ. ಸೊ ಈಗ ಏನು ಮಾಡ್ಬೇಕಪ್ಪ ಅಂದ್ರೆ ಊಟ ಮಾಡ್ಬೇಕು. ಕಾಕುದ ಅಮ್ಮ ಸ್ಕ್ಯಾನ್ ಮಾಡ್ರಂತ, ಕಾಕುಗ ಸ್ಕ್ಯಾನ್ ಮಾಡಿ ಸ್ಕ್ಯಾನ್ ಬರೋ ಮಟ್ಟ ವೇಟ್ ಮಾಡ್ಬೇಕಂತ.
ಇಲ್ಲೇ ಕುಂದಿರ್ತೀರಲ್ಲ.
ಬರ್ರಿ ತಿನ್ನೋಣಂತೆ. ಅಕ್ಕ ಚೀಟಿ ಮಾಡ್ಸಕ್ಕೆ ಹೋದ, ನಾವು ಇಲ್ಲಿ ಕುಂತೀವಿ. ಇದುವೇ ಹಾಸ್ಪಿಟ್ಲ್. ಸೊ ಈಗ ಅಲ್ಲಿ ಮ್ಯಾಲೆ ಹೋಗ್ಬೇಕು, ಸಿಗ್ತಾನಂತ ನಿಮಗೆ. ಸ್ಟಾರ್ಟ್ ಆನ್ ಆಗ್ಯಾರ. ಹಿಂಗೆ ನಗ್ತಾಳ.
ಅಲ್ಲೋಡ ಅಲ್ಲೋಡ ಮತ್ತೆ ನಂಗೆ
ಸೊ ಈಗೆಲ್ಲ ಐತಲ್ರಿ, ಎಲ್ಲ ಇಲ್ಲಿ ಒಳಗೆ ಹೋಗಿ ಎಲ್ಲ ಅಡ್ಮಿಟ್ ಮಾಡೋದು ಆತು, ಎಲ್ಲ ಆತು. ಈಗ ಸ್ಕ್ಯಾನಿಂಗ್ದು ಅಮೌಂಟ್ ತುಂಬಿ ಮೆಡಿಸಿನ್ ತರಾಕಂತಂದು ಬಂದೀವಿ. ನೋಡಿ ನಮ್ಮ ಅನ್ವಿತ ಹೆಂಗೆ ಮಾಡ್ತಾಳ, ನಗತೈತಿ ಓಡಿ ಬಂದ್ರೆ. ನಮಗೆ ಕಿಸಿಗಿ ಹೋಗುಣ ಮತ್ತ.
ಮತ್ತೆ ಇಲ್ಲ ನೋಡ.
ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿ ಸೆಲ್ಫಿ. ಅನ್ವಿತಾ ಮತ್ತ ಮತ್ತ ಮತ್ ಮತ್ತ ಮತ್ತ ಗುಣ ಓಡಿ ಬಾ, ಓಡಿ ಬಾ. ನಗಲೇ ಇಲ್ಲ, ನಗಲೇ ಇಲ್ಲಕ್ಕಿ.
ಬಾ ಒಳ ಹೋಗುಣ, ಒಳ ಹೋಗುಣ.
ನಮ್ಮ ಕಾಕು ಹೆಂಗಾಗೈತೆ ನಾವು ಪಾಪ. ಸೊ ನಾ ಈಗ ವಾಪಸ್ ಹೊಂಟೇನ್ರಿ ಹಾಸ್ಟೆಲಿಗೆ. ವಾಪಸ್ ಆಮ್ಯಾಗ ಸಂಜೆ ಮುಂದೆ ಬಂದ್ರಾತಂತಂದು ಹೇಳಿ ಕಾಕು ನೋಡಿ ಒಳಗೆ ತೊಗೊಂಡು ಹೋಗ್ಯಾರ ಈಗ. ಸೊ ಬರ್ರಿ, ಆಮೇಲೆ ಲಿಫ್ಟ್.
ಈಗ ರೂಮಿಗೆ ಬಂದ ಸ್ನಾನ ಗೀನ ಮಾಡಿಕೊಂಡು ಹೊಳ್ಳಿ ಹೊಂಟ ನಾನು ಹಾಸ್ಟೆಲ್, ಸಾರಿ ಅಲ್ಲಿ ಹಾಸ್ಪಿಟ್ಲಿಗೆ. ಪಾಪು ಹೆಣ್ಣಾಗೈತಂತ್ರಿ. ಈಗ ಆರು ಮೂರ ಆರು ಎಷ್ಟು ಟೈಮ್ ಈಗ ಆರು ನಾಲ್ಕು ಆತ. ಹಿಂಗೆ ನನಗೆ ಆರು ಎರಡಕ್ಕೆ ಫೋನ್ ಬಂದಿತ್ತು ಸಂಜೆ ಸಂಜೆ ಹಿಂಗೆ ಆರು ಎರಡಕ್ಕೆ ಫೋನ್ ಬಂತು. ಈಗ ಜಸ್ಟ್ ಫೋನ್ ಬಂತು, ನಮ್ಮ ತಂಗಿ ಫೋನ್ ಹಚ್ಚಿ ಹೇಳಲೆ ನಮ್ಮ ಸುಮ್ಮು ಅಣ್ಣ ಹಿಂಗಾಗೈತಿ ಪಾಪು, ಹೆಣ್ಣು ಪಾಪು ಆಗೈತೆ ಅಂತ ಅಂತ ಹೇಳಲೆ. ಸೊ ಖುಷಿ ಆಗತ್ತೈತಿ. ನಾನು ಗಂಡು ಮಗು ಅಂತಂದೇಳಿ ಎಕ್ಸ್ಪೆಕ್ಟ್ ಮಾಡಿದ್ದೆ, ಅಷ್ಟರು ಹಂಗೆ ಮಾಡಿದರೆ ನಾಳೆ ಶಿವರಾ ನಾಳೆ ಆಗ್ಬೇಕಿತ್ತದ ಆ್ಯಕ್ಚುಲಿ. ನಾಳೆ ಶಿವರಾತ್ರಿ ಮತ್ತು ನಾಳೆ ಮಹಾಕುಂಭದ ಕೊನೆಯ ಶಾಹಿ ಸ್ನಾನ. ಸೊ ನಾಳೆ ಆಗಿದ್ರೆ ಇನ್ನೂ ಚಲೋ ಆಕಿತ್ತು. ಇರಲಿ, ದೇವ್ರು ಕೊಟ್ಟಾನಪ್ಪ ಅಂದ್ರೆ ಅದನ್ನು ಸುಮ್ಮನೆ ಇಸ್ಕೋಬೇಕು. ಸೊ ಇವತ್ತು ನಮ್ಮ ಮನೆಗೆ ಎಷ್ಟನೇ ಮೊಮ್ಮಗುಪ್ಪ ಅಂದ್ರೆ ಅದು ಹನ್ನೆರಡನೇ ಮೊಮ್ಮಗು ಅಂತಂದು ಕಾಣುತ್ತೆ ಬಹುಶಃ. ತಡ್ರಿ, ನಿಮಗೆ ಮತ್ತೆ ಸಿಗ್ತಾನಂತೆ. ಕೆ ಸಿ ಪಾರ್ಕ್ ಬಾಜು ಹಾದು ಹೊಂಟತ್ರಿಪ್ಪ, ಇನ್ನೂ ಭಾಳ ದೂರ ಏನಿಲ್ಲ, ಹಾಂ ಸೀದಾ ಹೋಗ್ಬೇಕಾ. ಅಲ್ಲಿಗೆ ಹೋದ್ಮ್ಯಾಗ ನಿಮ್ಗೆ ಸಿಗ್ತಾನಂತ. ಸ್ಟೇಡಿಯಂ ಆಗ್ಯಾರ ಬಂದಾತ. ಒಂದು ಫೋನ್ ಕಾಲ್ ಬಂದಿತ್ತು ನಮ್ಮ ಮಾಮನ ಹೆಂಡತಿ ಮನೆ ಅಂತ. ಸೊ ಅಮ್ಮ ಅಯ್ಯ ಆಗಲೇ ಬಂದ. ಎಷ್ಟೊತ್ತಿ ಎಷ್ಟೊತ್ತಿ
ಐದು ನಲವತ್ತೇಳು.
ಐದು ನಲ್ವತ್ತೇಳಕ್ಕೆ ಆಗೈತೆ ಅಂತ ಡೆಲಿವರಿ. ನಮ್ಗೆ ಏನ ಫೋನ್ ಹಚ್ಚಿ ಫೋನ್ ಹಚ್ಚಿಬಿಟ್ಟ ಅಲ್ಲೇ ಫೋನ್. ಸೊ ನೋಡ್ರಿಪ್ಪ, ಈಗ ಇನ್ನೂ ಹೊರಗೆ ಬಾಡಿಗೆ ಹಾಕಿಲ್ಲ. ಹನ್ನೆರಡು ಸಾವಿರ ರೂಪಾಯಿ ಕಟ್ಟಿದಾಗ ಬಿಡ್ತೀವಿ ಅನ್ನತ್ತಾರ. ಹನ್ನೆರಡು ಸಾವಿರ ರೂಪಾಯಿ ಕಟ್ಟಿದಾಗ ಕಟ್ಟಿದನ ಬಿಡ್ತೀವಿ ಅನ್ನತ್ತಾರ. So we are waiting for to see my cock and ಪಾಪು. ಪಾಪು ಕಾ ಪಾಪು ಈ ಸಲ ಕೆಂಪು ಕೆಂಪು ಬಿಟ್ಟೈತಂತ.
ಮೂರು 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 ಕೆ ಜಿ ಮೇಲೆ ನಾಲ್ಕು ಗ್ರಾಮ್.
ಮೂರು ಕೆ ಜಿ ಮೇಲೆ ನಾಲ್ಕು ಗ್ರಾಮ್ ಐತಂತ ನೋಡ್ರಿಪ್ಪ. ನಮ್ಮ ಧ್ವನಿ ನಿಮ್ಗೆ ಕೇಳ್ಸಂಗಿಲ್ಲ ಈ ಫೋನ್ ಒಳಗೆ. ಸೊ ಫೋನ್ ಕವರ್ ಮತ್ತು ಕಾ ಇದನ್ನು ಸ್ಕ್ರೀನ್ ಗಾರ್ಡ್ ಹಾಕ್ಸ್ಕೊಂಡ್ ಬರೋ ಬರೋ ಕೂಡಲೇ ನಮ್ದು ತಡ ಆಗಿಬಿಡುತ್ತೆ. ಸೊ ಇಡ್ಲಿ ತೊಗೊಂಬಂದಾನಿ ಅಣ್ಣಿಗಂತ ಅಂತೇಳಿ. ಅಣ್ಣಿ ನೋಡ್ರಿ ಬಾಜಿ ಮಾಡತ್ತಾಳ. ಇಷ್ಟ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಒಂದು ವರ್ಷ ಆಗಿತ್ತು. ಡಿಸೆಂಬರ್ ತರ್ಟೀನ್ತ್ ಕೊಟ್ಟಿದ್ದೆ ಅನ್ವಿತಾ. ಈಗ ಎರಡು ವರ್ಷ ಆದ್ಮ್ಯಾಗ ಅವ್ರ ತಂಗಿ ಹುಟ್ಟಾಳ. ಸೊ ನಾಳೆ ಮಹಾಕುಂಭದ ಕೊನೆಯ ಶಾಹಿ ಸ್ನಾನ ಆಗಾದೇನು ಹೇಳಿದ್ನಲ್ಲ. ಸೊ ಬರ್ರಿ, ಮುಂದೆ ಸಿಗ್ತಾನಂತ.
ರೀ ನೀವು ಮತ್ತು ಹಂಗೆ.
ಸರ್, ನೀವು ಒಂದು ಈಗ ನೋಡ್ರಿ, ನೀವು ಅಂತೀರಿ ನಾ ಹೇಳ್ಬೇಕು, ನೀವು ಒಂದು ಮಾತು ಕೇಳ್ಬೇಕು, ಎಷ್ಟು ಆಗುತ್ತೆ ಡೆಲಿವರಿ ಅಮೌಂಟ್ ಅಂತ ಹೇಳಿ.
ಹ್ಞೂ ರೀ, ನಾಳೆ ಕಲ್ತ ಡಿಸ್ಚಾರ್ಜ್ ಮಾಡೋಕೆ ನಾವು ಹೋಗ್ತೇವೆ.
ಡಿಸ್ಚಾರ್ಜ್ ಮಾಡ್ಬೇಕಾದ್ರೆ ಅದು ಕಟ್ಟೋದು ಬೇರೆ ಸರ್.
ಈಗ ಹೆಂಗೆ ಕೇಳಕ್ಕೆ ಬರುತ್ತೆ ಹೇಳ್ರಿ?
ನೀವು ಸಿಸ್ಟರ್ ಮೇ ಬಿ ಸೆವೆನ್ ಓ ಕ್ಲಾಕ್ ಬರ್ಬೋದು, ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಹಾಗಾದ್ರೆ ಹೇಳಿದ್ರೆ ಇರಪ್ಪ ಇಲ್ಲ ತೊಗೊಂಡು ಕೊಡ್ತಿದ್ದು.
ಅವ್ರಂದ್ರೆ ಅವ್ರಿಗೆ ಹೇಳಿಲ್ಲ ಅಂತ ಮತ್ತೆ ನಾ ಹೇಳ್ಬೇಕಂತ.
ನಾನು ಹತ್ತು ಸಾವಿರ ರೂಪಾಯಿ ತೊಗೊಂಬಂದ್ಬಿಟ್ಟಿನಿ ನಾನು ಬರುವಂಗ್ರಿ, ಭಾಳಷ್ಟು ಆಗಿತ್ತು.
ನೀವು ಅಡ್ವಾನ್ಸ್ ಹೇಳ್ಬೇಕು ನಮ್ಮನೆ ಹಂಗೆ ಯಾವಾಗಲೂ ಹೇಳಂಗಿಲ್ಲ ರೀ.
ಅಂದ್ರೆ ಈಗ ಊರ್ದೂರು ಅದು ಅದು ಬಿಡಮ್ಮ.
ಈಗ ಫಸ್ಟಿಗೆ ಡೆಲಿವರಿಗೆ
ನಮ್ಮ ಊರ ದೂರ ಐತೆ, ಅಲ್ಲಿಂದ ಇಲ್ಲಿ ಹೆಂಗೆ ಬರ್ತದೆ?
ನಮ್ದೇನು ರೂಲ್ಸ್ ಇಲ್ಲ, ನಾವು ನಮ್ದ ಹೇಳತ್ತೀವಿ.
ಇಲ್ಲ ರೂಲ್ಸ್ ಇಲ್ರ ನಿಮ್ಮ ತಪ್ಪ ಮತ್ತೆ ಈಗ
ಅವ್ರು ನಮಗೆ ಕೇಳ್ತಾರೆ, ಹೆಂಗೆ ಕಳ್ಸಿದ್ರಿ ನೀವು ಹೊರಗೆ ಅಂತೇಳಿ. ಅದ್ರ ಸಲುವಾಗಿ ನಾವು ನಿಮ್ಗೆ ಹೇಳ್ಬೇಕು.
ಅದೇ ಹೇಳಿದಾಗ ಹಿಂಗೆ ಅಂದ್ಬಿಟ್ರಿ ಹೆಂಗಾರೆ.
ಸೊ ನಾನು ಮತ್ತು ನಮ್ಮ ತಂಗಿ ಊಟ ಮಾಡಕ್ಕಂತ ಅಂತ ಬಂದೀವಿ ಇಲ್ಲಿ ಕ್ಯಾಂಟೀನಿಗೆ. ಏನೇನು ಕೊಟ್ಟಾರಪ್ಪ ಅಂದ್ರೆ ರೈಸ್, ಸಾಂಬಾರು, ಮೊಸರು, ಪಲ್ಯ, ಹಪ್ಪಳ, ಉಪ್ಪಿನಕಾಯಿ, ಉಪ್ಪು ಕೊಟ್ಟಾರ. ಸೊ ಊಟ ಮಾಡೋಣಂತೆ ಫ್ರೆಂಡ್ಸ್. ಈಗ ನಾನು ಮತ್ತು ಸುಮ್ಮು ಹೊರಗಡೆ ಊಟ ತಂಬರಕಂತ ಅಂತ ಹೇಳಿ ಹೊಂಟೀವಿ. ನಾನು ಇಡ್ಲಿ ತೊಗೊಂಬಂದಿದ್ದೆ, ಅದು ನಮ್ಮ ಕಾಕುಗಂತ. ಈಗ ಅಮ್ಮಾಗ ಏನಾದರೂ ಊಟ ತೊಗೊಂಬರಕಂತ ಹೇಳಿ ಅಂತ ಹೊಂಟೇವಿ. ಸೊ ಆಮೇಲೆ ಮಾತಾಡ್ತಾನೆ ನಮ್ಮ ಜೋಡಿ, ಸ್ಟೇಟ್ಮೆಂಟ್ ಆಗಿರ್ರಿ. ಒಂದು ಸ್ವಲ್ಪ ಏನೋ ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಚರ್ಚೆ ಮಾಡೋದೈತಿ. ಈಗ ಏನಾಗೈತಪ್ಪ ಅಂತ ಅಂತಂದ್ರೆ, ನಾ ಆಲ್ರೆಡಿ ಹೇಳೀನಿ ನಿಮ್ಗೆ ಯಾವ ದವಾಖಾನ್ಯಾಗ ನಾವು ಅದೇವ ಅಂತ ಅಂತ ಹೇಳಿ. ಇಲ್ಲಿ ನೋಡ್ರಿ, ಬೆಳಗ್ಗೆ ಎಂಟು ಸಾವಿರ ಕಟ್ಟಿದೀವಿ, ಈಗ ಹನ್ನೆರಡು ಸಾವಿರ ಕಟ್ಟಣತ್ತಾರು. ಈ ಹಾಸ್ಪಿಟ್ಲದ ಮಾನ ಮರ್ಯಾದೆ ಕಳ್ಯಾಕಾಗಲಿ, ಇದ್ರದ್ದು ಹರಾಸ್ಮೆಂಟ್ ಮಾಡೋಕ್ಕಾಗಲಿ ನಾ ಈ ವಿಷಯ ನಿಮ್ಗೆ ಶೇರ್ ಮಾಡ್ಕೊಳಕತ್ತಿಲ್ಲ. ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವರು ಒಂದು ಪ್ರೈವೇಟ್ ಹಾಸ್ಪಿಟ್ಲಿಗೆ ಬಂದಾಗ ಏನೇನೆಲ್ಲ ಕಷ್ಟ ಪಡ್ತಾರೋ ಅಂತಂತೇಳಿ ಹೇಳುವ ಉದ್ದೇಶಕ್ಕಾಗಿ. ಈ ಪ್ರೈವೇಟ್ ಹಾಸ್ಪಿಟ್ಲಿಗೆ ಬಂದಾರು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು ಏನೆಲ್ಲ ಕಷ್ಟಪಡ್ತಾರ, ಅವ್ರದ್ದು ಲೈಫ್ ಸ್ಟೈಲ್ ಒಳಗೆ ಇದೊಂದು ಎಷ್ಟು ಕಷ್ಟ ಆಗುತ್ತೆ. ಇದು ಫೀಸ್ ತುಂಬಿ ಈಗ ನೋಡ್ರಿ, ಫೀ ಫೀ ತುಂಬಿರ ಅಷ್ಟೇ, ಏನು ಸುಮ್ಮದು ಫೀಸ್ ತುಂಬಿರ ಅಷ್ಟೇ ಹೊರಗೆ ಕಳಿಸ್ತೇವಿ, ಬಾಡಿ ಶಿಫ್ಟ್ ಮಾಡ್ತೇವಿ, ಇಲ್ಲೊಂದು ಶಿಫ್ಟ್ ಮಾಡಂಗಿಲ್ಲ ಅಂತ ಅಂತ ಅನ್ನತ್ತಾರು. ಸೊ ಬಾಯ್. ಸೊ ನಾನು ನಿಮ್ಗೆ ಹೇಳ್ದಂಗೆ ಅದೊಂದು ಏನು ಸೀಕ್ರೆಟಾಗಿ ಒಂದು ಮಾಡ್ಕೊಂಡಲ್ಲ ನಾ ಆ ವಿಡಿಯೋನ, that is not for that is not for harassment, that is for to show middle class family problems ಅಷ್ಟೇ. ಇದುವೇ ನಾವು ಬಂದಂಥ ಹಾಸ್ಪಿಟ್ಲು. ಸೊ ಇಲ್ಲ ಪಾಪು ಐತೆ ನೋಡ್ರಿ. ಅಯ್ಯೋ ಎಚ್ಚರಾಗೈತಿ, ಏನಾಗಿಲ್ಲ ಎಚ್ಚರಾಗೈತಿ. ಅದಕ್ಕೊಂದು ಇದಕ್ಕೆ ಕೂರಿಸ್ತಾನಂತ ತಗೋ, ನಾವೆಲ್ಲ ಇದಿಲ್ ಕುಂದ್ರಸ್ತಾನಂತ ಆಟಾರ ಏನ್ರ. ಏಯ್ ಹ್ಞೂ
ಇದೊಂದು ಮಕ್ಕೊಂಡೈತೆ ನೋಡಿ.
ಅನಂತ ಪಾಪ ಅಪ್ಪಾಜಿ ಬಂದ. ಅನಂತ ಪಾಪ ಐತೆ ನೋಡ್ರಿ, ಪಾಪ ನಿಮ್ಮ ಪಾಪ
ತಂಗಿ
ತಂಗಿ ಐತೆ ನೋಡ್ರಿ.
ಪಾಪ
ನಗತೈತಿ.
ಪಾಪ ನೋಡಲ್ಲ, ನಾಲ್ಕು ಕೆ ಜಿದ ಮೂರು ಕೆ ಜಿ ನಾಲ್ಕು ಗ್ರಾಮ್.
ನಾಲ್ಕಲ್ಲ, ಮೂರು ಕೆ ಜಿ ನಾಲ್ಕು ಗ್ರಾಮ್ ಅಂತ.
ಹ್ಞೂ, ಎರಡು ನೂರು ಕಡಿಮೆ ಏನಾಗ ನಾಲ್ಕು ಕೆ ಜಿ ಅಂತಕ್ಕೆ.
ಹ್ಞೂ
ಒಬ್ಬನ ತ್ರಾಸ ಆತು ಯವ್ವ, ಭಾಳ.
ಅತ್ತಿ.
ಹೋಟೆಲ್ನಾಗೆಲ್ಲ ವಿಡಿಯೋ ಮಾಡ್ಕೊಳತ್ತ ನಮಗೆ ಬರ್ತಾವ ಹೊಳ್ಳಿ ನೋಡಕ್ಕೆ. ಅನ್ವಿತಾ, ಏ ಅನ್ವಿತಾ ಅಂತ ನೋಡು, ಮನ್ವಿತಾ ಅನ್ಲಕ್ಕಿಗೆ.
ಪಾಪ ನೋಡ್ ಮಮ್ಮಿ ಅಲ್ಲಿ.
ಏ ಮನ್ವಿತಾ, ಏ
ಪಾಪು. ಹ್ಮ್, ಪಾ ಪಾ ಕೊಟ್ಲಕ್ಕಿ ಆಗಳಾಗ. ಮಮ್ಮಿ ಕಡೆ ಒಲ್ಲಿ.
ಆನತತಿ.
ಮಮ್ಮಿ ಒಂದ್ ಪಾ ಕೊಟ್ಟು ಬಾ ಹೋಗೋಣ.
ನಮ್ಮ ಪಾಪು ಅಳಾಕತ್ತತ್ರಿ ನೋಡಲ್ಲ, ಅಳಾಕತ್ತೈತಿ.
ಈ ದೊಡ್ಡ ಪಾಪನು ಅಳಾತೈತಿ.
ಆಗ ಒಮ್ಮರ ವಾರಿ ಯಾಕೆ ಹೋಗ್ಬೇಕಂತ ಗುದ್ದಾಡತ್ತದ ಏನಂತ ಮಕ್ಕೊಂದ್ಲಕ್ ಮತ್ತೆ.
ನಮ್ಮ ಅನ್ವಿತಾ ನಮ್ಮ ಜೊತೆರು ಊರಿಗೆ ಹೊಂಟಾರ್ರಿಪ್ಪ. ನಮ್ಮ ಕಾಕು ಚಾ ತಂದು ಕೊಟ್ಟೋದ ನಮ್ಮ ಕಾಕ. ಸೊ ನಮ್ಮ ಕಾಕು ಮಕ ಹೆಂಗಾಗೈತೆ ನೋಡಿ ಪಾಪ.
A few minutes later.
ಆತ ನಾನು ಬರ್ತಾನಂತ, ಅಮ್ಮ ಬರ್ತಾನೆ, ನಮ್ಮ ಕಾಕು ಬರ್ತಾನಲ್ಲ ಮತ್ತೆ ಬೆಳಿಗ್ಗೆ ಎದ್ದು ಏನಾರ ಮಾಡ್ಕೊಂಬರ್ತಂತ. ಹ್ಞೂ ಬಾ. ಸೊ ಇದಾಗಿತ್ತು ನಮ್ಮ ಕಾಕೊಂದು ಡೆಲಿವರಿ ಲಾಗ್. ಸೊ ಇವತ್ತು ನಾ ಇವಾಗ ಹೊಳ್ಳಿ ಹೊಂಟಾಣಿ ನನ್ನ ರೂಮಿಗೆ. ನಮ್ಮ ಮನೆಯ, ನಮ್ಮ ಅಜ್ಜ ಅಮ್ಮನ ಮನೆಯ ಹನ್ನೆರಡನೇ ಮೊಮ್ಮಗು ಅದು. ಸೊ ಎಷ್ಟು ಮಂದಿ ಆದ್ರೆ ನೀವು ಒಟ್ಟು? ಒಂದು ಎರಡು ಮೂರು ನಾಲ್ಕು ಆರು ಜನ ನೀವು ಆದ್ರಲ್ಲ? ಆರು ಜನ ಇವರು, ಆರು ಜನ ನಾವು ಆದಿವಲ್ಲ ಇಲ್ಲ? ಸೊ ಲೆಕ್ಕ ಆಮೇಲೆ ಅದನ್ನ ರೂಮಿಗೆ ಬಂದ್ಮೇಲೆ. ಫ್ರೆಂಡ್ಸ, ನೀವು ಇವತ್ತಿನ ಲಾಗ್ ನೋಡಿದ್ರಂತಂತೆ ಅನ್ಕೊಂಡ್ರಿ, ಇಷ್ಟ ಆತಂತ ಕೂಡ ಅನ್ಕೊಂಡನಿ. ಪಾಪುನ ಮುಖ ಎಲ್ಲ ತೋರ್ಸೋಕೆ ಆಗೋದಿಲ್ಲ ರೀ, ಯಾಕಂದ್ರೆ ಅದೇನೋ ಚಿಕ್ಕ ಪಾಪು ಅಂದ್ರೆ ಅದು ನವಜಾತ ಶಿಶು, ಹಾಗೆಲ್ಲ ಸಣ್ಣ ಮಕ್ಕಳನ್ನ ತೋರಿಸ್ಬಾರ್ದಂತಂತೆ ಅಂತಾರೆ. ಸೊ ಹಂಗಾಗಿ ನಾನು ಪಾಪು ತೋರಿಸ್ಲಿಲ್ಲ, ಜಸ್ಟ್ ಇಮೋಜಿ ಇಟ್ಬಿಟ್ಟಿದ್ದೆ ಅಲ್ಲೇ. ಈ ಪಾಪು ಏನೈತಲ್ರಿ, ನಮ್ಮ ಅಜ್ಜ ಅಮ್ಮನ ಮನೆಯ ಹನ್ನೆರಡನೇ ಪಾಪು, ಅಂದ್ರೆ ಹನ್ನೆರಡನೇ ಮೊಮ್ಮಗು. ನಮ್ಮ ಅವ್ವಗಳೊಟ್ಟ ಐದು ಮಂದಿ, ಅವ್ರ ಹೊಟ್ಟೆಲೆ ನಾವು ಒಟ್ಟ ಹನ್ನೆರಡು ಜನ. ನಾನು ಮೊದಲನೇ ಮೊಮ್ಮಗ, ಆ ಪಾಪು ಹನ್ನೆರಡನೇ ಮೊಮ್ಮಗು ಮತ್ತು ಕೊನೆಯದ್ದದ ನಮ್ಮ ಅಜ್ಜ ಅಮ್ಮನ ಹೆಣ್ಮಕ್ಳ ಹೊಟ್ಟೆಲೆ ಹುಟ್ಟದಂತಾರೆ. ಸೊ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಪಾಪು ಹುಟ್ಟಿದ್ದು. ಪಾಪು ಚಂದ ಐತಿ. ಮತ್ತೇನು ಹೇಳ್ಬೇಕಪ್ಪ ಅಂದ್ರೆ ನಮ್ಮ ಕಾಕು, ನಮ್ಮ ಕಾಕು ಅಂತಂದ್ರೆ ನಮ್ಮ ಅವ್ವನ ತಂಗಿ, ನಾವು ಕಾಕು ಅಂತೇವಿ, ಚಿಕ್ಕಮ್ಮ ಅಥವಾ ಚಿಗವ್ವ ಆಂಟಿ ಅಂತ ಏನಂತೇವಲ್ಲ. ಸೊ ನಮ್ಮ ಕಾಕುಗ ನನಗೆ ಜನ್ರೇಷನ್ ಗ್ಯಾಪ್ ಭಾಳ ಇಲ್ರಿ. ನಮ್ಮ ಮಮ್ಮಿಗೆ ನನಗೆ ಇಲ್ಲ, ನಮ್ಮ ಮಮ್ಮಿಗೆ ಹದಿನೇಳು ಹದಿನೇಳನೇ ವಯಸ್ಸಿಗೆ ನಾ ಹುಟ್ಟೇನಿ ಅಂದ್ರೆ ನಮ್ಮ ಮಮ್ಮಿಗೆ ಈಗ ಮೂವತ್ತೊಂಬತ್ತು, ನನಗೆ ಇಪ್ಪತ್ತೆರಡು. ನಮ್ಮ ಮಮ್ಮಿಗೆ ನನಗೆ ಇಲ್ಲ, ನಮ್ಮ ಕಾಕುಗೆ ನನಗೆ ಬರೀ ನಾಲ್ಕು ವರ್ಷ ಫರಕ್. ನಮ್ಮ ಅವ್ವನ ತಂಗಿ ಆಗಿದ್ರು ಕೂಡ ಆಕೆ ನಮ್ಮ ಅಕ್ಕನ ವಾರಿಗತಿ ಅದಾಳ, ನಮ್ಮ ಅಕ್ಕ ನಮ್ಮ ಅಕ್ಕನ ಥರ ಅದಾಳ. ನಾಲ್ಕು ವರ್ಷ ಫರಕ್. ಸೊ ನಾವು ಫ್ರೆಂಡ್ಸ್ ಥರ ಅದೇವಿ, ನಾವು ಕಾಕು ಮಗ ಅಂದ್ರೆ ತಾಯಿ ಮಗ ಥರ ಇಲ್ಲ ಇಲ್ಲ ನಾವು ಫ್ರೆಂಡ್ಸ್ ಥರ ಅದೇವಿ. ಯಾಕಂದ್ರೆ ಆಕಿಗೆ ಆಕಿಗೆ ನನಗೆ ನಾಲ್ಕು ವರ್ಷ ಫರಕ್. ಆಕೆ ಎಲ್ಲ ನನಗೆ ಆಕೆ ಸ್ಕೂಲ್ ಹೋಗಿದ್ದು ಗೊತ್ತೈತಿ, ಆಕೆ ಕಾಲೇಜ್ ಹೋಗಿದ್ದು ಗೊತ್ತೈತಿ, ಆಕಿದು ಮದುವೆ ಆಗಿದ್ದು ಪೂರ್ತಿ ನಂಗೆ ಅದು ಅಷ್ಟು ನೆನಪೈತಿ. ಸೊ ನಾಲ್ಕು ವರ್ಷ ಗ್ಯಾಪ ಅಂದ್ರೆ ಅದೇನು ಜಾಸ್ತಿ ಅನ್ನಲ್ಲ. ಆಕೆ ಇಪ್ಪತ್ತಾರಿಗೆ, ನನಗೆ ಇಪ್ಪತ್ತೆರಡು. ಸೊ ಹಂಗಾಗಿ we are like friends, close friends. ಹಾಗಾಗಿ ನಮ್ಮ ಕಾಕು ದವಾಖಾನಿಗೆ ಬಂದಾಗ ಹಿಂಗೆ ಚೆಕಪ್ ಬ ಚೆಕಪ್ ಸ್ಕ್ಯಾನಿಂಗ್ ಹಾಗೆಲ್ಲ ಪ್ರತಿ ಸಲ ಬಂದಾಗೂ ನಾನು ಕೂಡ ಹೋಗ್ತಿದ್ದೆ ನಮ್ಮ ಕಾಕುನ ಜೋಡಿ. ಜಾಸ್ತಿ ಹೇಳಕ್ಕೆ ಹೋಗಲ್ಲ, we are like friends. So ಪಾಪು ಹುಟ್ಟಿದ ಮಾತ್ರ ಭಾಳ ಖುಷಿ ಆಯಿತು. ನಾವು ಕಾಕು ಕಾಕು ಅಂತಂತೇಳಿ ಭಾಳ ಅಂದ್ರೆ ಭಾಳ, ಯಾಕಂದ್ರೆ ನಾನು ಜಾಸ್ತಿ ಅವ್ರ ಊರಾಗೆ ಇರ್ತಿದ್ದೆ, ಅಲ್ಲಿ ನಮ್ಮ ಅಜ್ಜಿ ಊರಾಗ ಇರ್ತಿದ್ದೆ ಸೂಟಿದ್ದಾಗೆಲ್ಲ. ಸೊ ಹಂಗಾಗಿ ಭಾಳ ಕ್ಲೋಸ್ ಅದೀವಿ, ಭಾಳ ಚಂದ ಇತ್ತು ಈ ಲಾಗ್. ನಂಗೆ ಪಾಪು ಹುಟ್ಟಿದ ಮಾತ್ರ ಭಾಳ ಖುಷಿ ಅನ್ನಿಸ್ತು. ಜಾತಿ ಜಾಸ್ತಿ ಓವರ್ವೆಲ್ಮ್ಡ್ ಅಂತ ಅಂತ ಅನ್ನಿಸ್ತು ಹೆಣ್ಣು ಪಾಪು ಹುಟ್ಟಿದ್ದು ಅದ್ರಾಗನ. ಅದಕ್ಕೆ ಹೆಸರಿಡೋದು ಪ್ರೋಗ್ರಾಮ್ದೆಲ್ಲ ನಮ್ಮ ಮುಂದೆ ಶೇರ್ ಮಾಡ್ಕೋತಾನಂತೆ. ಸೊ ನಿಮ್ಗೆ ಇಷ್ಟ ಆತಂತೆ ಅನ್ಕೊಂಡೇನಿ. ಇವತ್ತಿನ ಲಾಗು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೊಂದು ಮೇನ್ ಟಾಪಿಕ್ ಏನಪ್ಪ ಅಂತೇಳ ಅಂತಂದ್ರೆ ರೀ, ಜರ್ಮನ್ ದವಾಖಾನೆ ಒಳಗೆ ಹನ್ನೆರಡು ಸಾವಿರ ಬಿಟ್ಟು ಕೊಟ್ರೆ ಬಿಡ್ತೇವಂತೆ ಅಂದ್ರಲ್ಲ, ಅದನ್ನು ತೋರ್ಸೋದು ಉದ್ದೇಶ ಏನಪ್ಪ ಅಂತಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವರು ಫೀಸ್ ತುಂಬಾಕ ಏನೆಲ್ಲ ಹೇಗೆಲ್ಲ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತಂತಂತೇಳಿ ಅಷ್ಟೇ. ಅದನ್ನು ಹೊರತು ಆ ಹಾಸ್ಪಿಟ್ಲ್ ಬಗ್ಗೆ ಏನು ಎರಡು ಮಾತಿಲ್ಲ. ಒಳ್ಳೆ ಟ್ರೀಟ್ಮೆಂಟು, ಒಳ್ಳೆ ಸ್ವಚ್ಛತಾ ಭಾಳ ಐತಿ, ಕ್ಲೀನ್ ಐತಿ, ಎಲ್ಲ ಐತಿ. ಸೊ ಇದೇ ಒಂದು ಈ ನಮ್ಮಂಥ ಫ್ಯಾಮ್ಲಿಗಳಿಗೆ ಆಗಂಗಿಲ್ಲ. ಯಾಕಂದ್ರೆ ನಾವು ನೀವು ಅನ್ಬೋದು, ನೀವು ಸರ್ಕಾರ ದವಾಖಾನೆಗೆ ಹೋಗ್ಬೇಕಾಗಿತ್ತು, ಅಲ್ಯಾಕೆ ಹೋದ್ರಂತ ಅಂತ ನೀವು ಕೇಳ್ಬೋದು. ನಮ್ಮ ಕಾಕುಗೊಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಆಕೆಗೆ ಥೈರಾಯ್ಡ್ ಪ್ರಾಬ್ಲಮ್ ಇತ್ತು. ಈಗ ಮೂರು ಪಾಪುಗಳ ಹಿಂದೆ ಅಂದ್ರೆ ಈ ಈ ಅನ್ವಿತಾನ್ಕಿಂತ ಮೊದಲು ಆಕೆಗೆಲ್ಲ ಭಾಳ ಪ್ರಾಬ್ಲಮ್ ಇತ್ತು. ಹಾಗಾಗಿ ಸರ್ಕಾರ ದವಾಖಾನೆ ಏನರ ಹೆಚ್ಚು ಕಡಿಮೆ ಆಗಿತ್ತು ಅಂತ ಅನ್ನೋ ಕಾರಣಕ್ಕೆ ನಾವು ಪ್ರತಿ ಸಲನೂ ಇವ್ರು ಇಲ್ಲೇ ಬರ್ತಾರೆ, ಅದಕ್ಕೂ ಅದಕ್ಕಾಗಿ ಇಲ್ಲಿ ಬಂದ್ರೆ ಫೀಸ್ ಸಂಬಂಧ ಒಂದು ಸ್ವಲ್ಪ ಅಲ್ಲಿ ಗದ್ದಲ ಆತು ನಮ್ಮ ಕಾಕ ನಮ್ಮ ಕಾಕಾಗ ಮತ್ತು ಅವ್ರಿಗೆ ಈ ಅಮೌಂಟ್ ತುಂಬೋದ್ರ ಸಂಬಂಧ. ಸಂಜೆ ಐದಕ್ಕೆ ಹಡ್ದಾಳನ್ನ ರಾತ್ರಿ ಒಂಬತ್ತುವರೆ ತಂದು ಹಾಕ್ಯಾರ, ಬಾಡಿ ಶಿಫ್ಟ್ ಮಾಡ್ಯಾರ. ಅಲ್ಲಿ ಮಟ್ಟ ಆಕಿ ದೋಮಿ ಕಡಿಸ್ಕೊಂತ ಅಲ್ಲೇ ಮಕ್ಕೊಂಡಿದ್ಲಂತ. ಕಾಕು ಅನ್ನಕತ್ತಿದ್ಲ, ಏನಪ್ಪ ನಾನು ಜಲ್ದಿ ಬಿಡವಲ್ರ, ದೋಮಿ ಕಡಿಸ್ಕೊಂತ ಅಲ್ಲಿ ಮಕ್ಕೊಂಡು ಬಿಟ್ಟಿದ್ಯಾ, ಭಾಳ ತ್ರಾಸ ಆಗತ್ತೈತೆ ಮೊದ್ಲಕ್ಕೆ ಅಂತೆಲ್ಲ ಅನ್ನಕತ್ತಿದ್ಲ ಪಾಪ. ಸೊ ಹಿಂಗೆಲ್ಲ ಇರ್ತಾವು ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಅಂತ ಅಂತ ತೋರಿಸುವಂಥ ಉದ್ದೇಶಕ್ಕಾಗಿ ಅದನ್ನೆಲ್ಲ ನಾನು ವ್ಲಾಗ್ ಮಾಡ್ಕೊಂಡಿದ್ದೆ. ಅಲ್ಲೆಲ್ಲ ಡಾಕ್ಟ್ರಿಗೆ ನಮ್ಮ ಕಾಕಾಗ ಜಗಳ ಹತ್ತಿದ್ದು, ಜಗಳ ಅಂದ್ರೇನು ವಾದ ವಾಗ್ವಾದ ಆಗೋದನ್ನು, ಅದನ್ನ ಹೊರತು ಬೇರೆ ಏನಿಲ್ಲ ಅಂತ ಹೇಳ್ತಾ ಇವತ್ತಿನ ವ್ಲಾಗಲ್ಲಿಗೆ ಮುಗ್ಸಾಕತ್ತೇನೆ. ನಾ ಏನಾರು ತಪ್ಪು ಮಾತಾಡಿದ್ರೆ ಕ್ಷಮಿಸ್ರಿ ಅಂತ ಕೇಳ್ತಾ ಇವತ್ತಿನ ವ್ಲಾಗಲ್ಲಿಗೆ ಮುಗ್ಸಾಕತ್ತೇನೆ. Thank you, thank you so much, bye, love you all. ಸಿಗ್ತಾನಂತ ಇನ್ನೊಂದು ಸೂಪರ್ ವ್ಲಾಗ್ನಾಗ. ನೆಕ್ಸ್ಟ್ ನಾಮಕರಣದ ವ್ಲಾಗೆಲ್ಲ ಬರ್ತಾವೆ, ನೋಡಿ ಸಪೋರ್ಟ್ ಮಾಡಿರಿ.